ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೀಚ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂತ ವಿದ್ಯಾರ್ಥಿನಿ ನೇಹಾ ಇವರ ಹತ್ಯೆಯ ಕುರಿತಂತೂ ಪ್ರತಿಭಟನಾ ಮೆರವಣಿಗೆಯ ಮೂಲಕ ಎಸಿ ಅವರಿಗೆ ಮನವಿಯನ್ನ ಕೊಡ್ತಾ ಇದ್ದೇವೆ. ಹಾಡು ಹಗಲೇ ಅಮಾಯಕ ವಿದ್ಯಾರ್ಥಿನಿ ನೇಹಾ ಇವರ ಹತ್ಯೆಯಾಗಿದೆ. ಈ ಹತ್ಯೆಯನ್ನ ಖಂಡಿಸಿ ಭಟ್ಕಳದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಸಂಘಟನೆಯ ಮೂಲಕ ಎಸಿ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರಾದ ಶಂಕರ್ ಶೆಟ್ಟರು ಈ ವಿಷಯವನ್ನ ಖಂಡಿಸಿ ಖಂಡನ ಹೇಳಿಕೆಯನ್ನು ನೀಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಆತ್ಮೀಯ ಬಂಧುಗಳೇ, ಮೊನ್ನೆ ಏನು ಹುಬ್ಬಳ್ಳಿಯಲ್ಲಿ ನೇಹಾ ಅವರ ಘಟನೆಯನ್ನು ಒಬ್ಬರು ಫಯಾಜ್ ಅಂತ ಹೇಳಿ ಒಬ್ಬರು ಮರ್ಡರ್ ಮಾಡಿದ್ದಾರೆ. ಆ ಮರ್ಡರನ್ನು ನಾವು ವಿಶ್ವ ಹಿಂದೂ ಪರಿಷತ್ ಮಾಡಿದಂಥ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಹಾಕಿ ಕೊಡಬೇಕು ನ್ಯಾಯಾಧೀಶರು ಅಂತ ಹೇಳಿ ಕೇಳ್ಕೊಳ್ತಾ ಮತ್ತು ಅವರ ಕುಟುಂಬಕ್ಕೆ ನ್ಯಾಯ ದೊರಕಿಸಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಆತ್ಮೀಯ ಹಿಂದೂ ಬಾಂಧವರೇ, ತಮಗೆಲ್ಲ ತಿಳಿದಂತೆ ಇದೊಂದು ವಿಚಿತ್ರ ಅಂತ ಹೇಳಿದ್ರೆ, ನಾವು ಕೊನೆ ಬಾರಿಯೂ ನಾವು ಇಲ್ಲಿ ಹೇಳಿದ್ವಿ ಇದೇ ಜಾಗದಲ್ಲೇ. ಇದಕ್ಕೂ ಹಿಂದೆನೂ ಮೂರ್ನಾಲ್ಕು ಕೊಲೆ ಪ್ರಕರಣದ ವಿಚಾರವಾಗಿ ನಾವು ಇಲ್ಲಿ ಬಂದು ಸೇರಿದ್ವಿ. ಅವಾಗಲೂ ಹೇಳದಂತ ವಿಚಾರ ಅದನ್ನೇ ಈಗ ಮರುಕಳಿಸ್ತಾ ಇದೆ. ಅಂದ್ರೆ ಪ್ರತಿ 6 ತಿಂಗಳ ವರ್ಷ ಒಂದರಲ್ಲಿ ಈ ತರ ಕೊಲೆ ಪ್ರಕರಣಗಳು ನಡೀತಾ ಇರಬೇಕು ನಮ್ಮ ರಾಜ್ಯದಲ್ಲಿ. ಅದನ್ನ ಏನು ಘನ ಸರ್ಕಾರದಲ್ಲಿ ಕುಳಿತಂತವ್ರು ನೋಡ್ತಾ ಇರ್ಬೇಕು. ಈ ರೀತಿ ಅಂದ್ರೆ ತುಷ್ಟೀಕರಣದ ನೀತಿಯಿಂದಾಗಿ ಇವತ್ತು ನಾವು ಹಿಂದೂಗಳು ನಿರಂತರ ಈ ಒಂದು ಇಂಥ ಒಂದು ಸನ್ನಿವೇಶವನ್ನ ಅನುಭವಿಸ್ತಾ ಇದ್ದೇವೆ. ನಾನು ಕರ್ನಾಟಕದ ಪೊಲೀಸರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಒಂದು ಸಮಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಪೊಲೀಸ್ ಅಂತ ಹೇಳಿದ್ರೆ ಇಡೀ ದೇಶಕ್ಕೆ ಮಾದರಿಯಾಗಿತ್ತು. ಅಂದ್ರೆ ಯಾವುದೇ ಒಂದು ಪ್ರಕರಣವನ್ನು ಭೇದಿಸುವುದರಲ್ಲಾಗ್ಲಿ, ಗುಂಡಾ ವರ್ತನೆ ಮಾಡುವುದರಾಗ್ಲಿ, ಮತಾಂತರದಲ್ಲಿ ಹತ್ತಿಕ್ಕುವಲ್ಲಿ ಪ್ರಥಮ ಸ್ಥಾನದಲ್ಲಿ ಏನಾದ್ರು ಇದ್ರೆ ಅದು ಮಹಾರಾಷ್ಟ್ರ ಪೊಲೀಸ್ ಮತ್ತು ಕರ್ನಾಟಕ ಪೊಲೀಸ್ ಇತ್ತು. ಆದ್ರೆ ಇವತ್ತು ದುರಂತ ಅಂತ ಹೇಳಿದ್ರೆ ಈ ಒಂದು ಮತಾಂತರ ಶಕ್ತಿಗಳ ವಿರುದ್ಧ ಮೃದು ಧೋರಣೆ, ಸರ್ಕಾರದ ಮೃದು ಧೋರಣೆನೂ ಹೌದು, ಯಾಕೋ ಗೊತ್ತಿಲ್ಲ ಇವರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ವಿಫಲತೆ ಆಗಿರುವುದು. ಅಂದ್ರೆ ಅವ್ರ ಮೇಲೆ ಯಾವ ರೀತಿ ಆಕ್ಷನ್ ಆಗಬೇಕು. ಇವತ್ತು ನಾವು ಉತ್ತರ ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ, ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶ ಅಂತ ಹೇಳಿದ್ರೆ ಒಂದು ಸಮಯದಲ್ಲಿ ಅಲ್ಲಿ ಗುಂಡಗಳ ವರ್ತನೆ ಅಂದ್ರೆ ಪೊಲೀಸರ ಒಂದು ಯಾವುದೇ ಒಂದು ಆಡಳಿತ ನಡೀತಾನೆ ಇರಲಿಲ್ಲ ಅಂತ ಒಂದು ಸ್ಥಿತಿ ಇರುವಾಗ ಯೋಗಿ ಆದಿತ್ಯನಾಥ್ ಅವರು ಆ ಜಾಗದಲ್ಲಿ ಕುಳಿತ ನಂತರ, ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತ ನಂತರ ಇವತ್ತು ಅದೇ ಪೊಲೀಸರು, ಅದೇ ಅಧಿಕಾರ ಎಲ್ಲ ಇದೆ. ಇವತ್ತು ಯಾವ ರೀತಿ ಗುಂಡಾ ವರ್ತನೆ ಮಾಡೋರನ್ನ ಅಥವಾ ಮತಾಂಧ ಶಕ್ತಿಗಳನ್ನ ಯಾವ ರೀತಿ ಹತ್ತಿಕ್ತಿದ್ದಾರೆ ಅದನ್ನ ಮಾದರಿಯಾಗಿ ಇಟ್ಕೊಂಡು ಇವತ್ತು ನಮ್ಮ ಕರ್ನಾಟಕ ಪೊಲೀಸರು ಕೆಲಸ ಮಾಡಬೇಕಾಗಿದೆ. ಇವತ್ತು ನೋಡಿ, ಇದಕ್ಕೂ ಹಿಂದೆನೂ ಎಷ್ಟು ಕೊಲೆಗಳಾಯ್ತು, ಹರ್ಷ ಪ್ರಕರಣ ಇರ್ಬೋದು, ಅದೇ ರೀತಿ ಇವತ್ತು ಮೊನ್ನೆ ಏನು ನೇಹಾ ಪ್ರಕರಣದಲ್ಲಿ ಆ ಒಂದು ಹಿಂದೂ ವಿದ್ಯಾರ್ಥಿನಿ, ಇವತ್ತು ಹಿಂದೂ ವಿದ್ಯಾರ್ಥಿನಿ ಕಾಲೇಜಿಗೆ ಹೋಗಿ ಓದುವುದು ಕಷ್ಟದ ಸಂಗತಿಯಾಗಿದೆ. ಅವಳನ್ನ ಈ ರೀತಿ ಅಮಾನುಷವಾಗಿ 9 ಬಾರಿ ಚುಚ್ಚಿಕೊಂಡಿದ್ದಾರೆ. ಇದು ಒಂದೇ ಪ್ರಕರಣ ಅಲ್ಲ, ಇನ್ನೆಷ್ಟೋ ಪ್ರಕರಣಗಳು ನಮ್ಗೆ ಬೆಳಕಿಗೆ ಬರದೇ ಇರುವಂತದ್ದಿದೆ. ಎಷ್ಟೋ ಹಿಂದೂ ಯುವತಿಯರು ಕಾಣೆ ನಾಪತ್ತೆ ಆಗಿದೆ. ಇವತ್ತು ಭಟ್ಕಳದಲ್ಲೇ ನಾವು ಹೇಳ್ಬೋದು, ಹಿಂದೂ ಯುವತಿಯರು ಎಷ್ಟೋ ಮಿಸ್ಸಿಂಗ್ ಕೇಸ್ಗಳಿವೆ, ಇನ್ನೂ ತನಕ ಪತ್ತೆ ಆಗದೆ ಇರೋದು, ಅವರು ಯಾವ ರೀತಿಯಲ್ಲಿ ಇದ್ದಾರೆ ಏನು ಅದನ್ನ ಭೇದಿಸುವಂತದ್ದು ಮಾಡದೇ ಇರೋದು ಎಷ್ಟೋ ಪ್ರಕರಣಗಳಿವೆ. ಯಾಕಂತ ಹೇಳಿದ್ರೆ ಅವ್ರು ಎಲ್ಲಿದ್ದಾರೆ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ. ಆ ಕಾರಣದಿಂದ ನಾವು ಪೊಲೀಸರಿಗೆ ಮಾಡ್ಲಿಕ್ಕೆ ತುಂಬಾ ಕೆಲಸ ಇವೆ. ನಾನು ಇಲ್ಲಿ ಭಟ್ಕಳದ ಪೊಲೀಸರಿಗೆ ಹೇಳ್ತೀನಿ, ನೀವು ಸುಮ್ಮನೆ ಸಮಯ ವ್ಯರ್ಥ ಮಾಡಬೇಡಿ. ಯಾವುದು 107, 110, ಗಡಿಪಾರು ಕೇಸ್ ಇದರಲ್ಲಿ ನೀವು ಬರೆಯುವುದರಲ್ಲಿ ನಿಮ್ಮ ಸಿಬ್ಬಂದಿಗಳನ್ನು ಹಾಕಿ ನಿಮ್ಮ ಶ್ರಮ ವ್ಯರ್ಥ ಮಾಡುವ ಬದಲು ಇವತ್ತು ಏನು ಹುಬ್ಬಳ್ಳಿಯಲ್ಲಿ ಘಟನೆ ನಡೆದಿದೆ ಅದು ಭಟ್ಕಳದಲ್ಲಿ ನಡೀಲಿಕ್ಕೂ ಜಾಸ್ತಿ ಸಮಯ ತಾಗುದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನು ಬೇರೆ ಬೇರೆ ರಾಜ್ಯದಿಂದ UP, Bihar, ಪಶ್ಚಿಮ ಬಂಗಾಳ ಈ ಕಡೆಯಿಂದ ಅತಿ ಹೆಚ್ಚಿನ ಶಕ್ತಿಯ ಸಂಖ್ಯೆಯಲ್ಲಿ ಇವತ್ತು ಮತಾಂಧ ಶಕ್ತಿಗಳು ನಮ್ಮ ಭಟ್ಕಳದಲ್ಲಿ ತುಂಬಿಕೊಳ್ತಾ ಇದ್ದಾರೆ. ಇವತ್ತು ಅದ್ರ ಬಗ್ಗೆ ನೀವು ಗಮನ ಹರಿಸಿ. ಅಲ್ಲಿ ಅಪರಾಧ ಕೃತ್ಯಗಳನ್ನು ಮಾಡಿ ಇಲ್ಲಿ ನೆಲೆಸ್ತಾ ಇದ್ದಾರೆ, ಅವ್ರ ಬಗ್ಗೆ ನೀವು ಗಮನ ಹರಿಸಿ, ಅವ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ಳಬೇಕು ಅಂತವ್ರ ಬಗ್ಗೆ ನೀವು 107 ಯಾವ್ದು 110, 208 ಇಲ್ಲ ಗಡಿಪಾರು ಅಂತದೆಲ್ಲ ಮಾಡ್ಲಿಕ್ಕೆ ಅವರನ್ನು ಹುಡುಕಿ. ಇಲ್ಲಿ ಯಾರೋ ನಮ್ಮ ಒಂದು ರಾಷ್ಟ್ರಹಿತದ ಪರವಾಗಿರೋರು, ಹಿಂದೂಗಳಿಗೆ ಅನ್ಯಾಯವಾದಾಗ ಅಂತವ್ರ ಪರವಾಗಿ ನೀವು ಕೇಸ್ ಹಾಕುವಂಥದ್ದು 107. ಇದು 93ರಿಂದ ನಮ್ಮ ಇಲ್ಲಿ ಹಿಂದೂ ಕಾರ್ಯಕರ್ತರಿಗಾಗಲಿ ಹೋರಾಟಗಾರರಿಗಾಗಲಿ ಇದು ಹೊಸ ವಿಷಯವೇನಲ್ಲ. ಯಾವುದು ನೀವು ಪ್ರಕರಣಗಳು ಹಾಕುವಂಥದ್ದು ಅದನ್ನೆಲ್ಲ ಹಿಮ್ಮೆಟ್ಟಿ ಇವತ್ತು ಹಿಂದೂಗಳು ಬದುಕ್ತಾ ಇದ್ದಾರೆ. ಇಲ್ಲಿ ಏನಾದ್ರೂ ಇಲ್ಲಿ ಹಿಂದೂಗಳು ಇರುವ ಸಲುವಾಗಿ ಇವತ್ತು ನೀವು ಸುಗಮವಾಗಿ ಕರ್ತವ್ಯ ನಿರ್ವಹಿಸ್ತಿರುವಂತ ಸ್ಪಷ್ಟ ಸಂದೇಶವನ್ನು ಪೊಲೀಸ್ ಇಲಾಖೆ ಕೊಡ್ತಾ ಇದ್ದೀನಿ. ಏನಾದ್ರೂ ನಮ್ಮ ಹಿಂದೂಗಳಿಂದ ಯಾವುದೇ ಪೊಲೀಸರಿಗೆ ತೊಂದರೆ ಆಗಿಲ್ಲ. ಏನಾದ್ರೂ ಪೊಲೀಸರ ಮೇಲೆ ಪೊಲೀಸರು ಕೊಲೆ ಮಾಡೋದಿದ್ರು ಯಾವುದು ಆಕಳ ರಕ್ಷಣೆ ಅಂದ್ರೆ ಗೋರಕ್ಷಣೆ ಮಾಡುವ ವಿಚಾರದಲ್ಲಿ ಪಾಪ ಕರ್ತವ್ಯ ನಿರತದಲ್ಲಿದ್ದಂತ ಪೊಲೀಸರ ಮೇಲೆ ಸಿಬ್ಬಂದಿ ಮೇಲೆ ಗಾಡಿಯನ್ನು ಹತ್ತಿಸೋದ್ರು ಅವಾಗಲೂ ನಿಮ್ಮ ಪರವಾಗಿ ನಿಂತಂತವ್ರು ಇದೇ ಭಟ್ಕಳದ ಹಿಂದೂ ಸಮಾಜ ಅನ್ನೋದು ನೆನಪಿರ್ಲಿ ನಿಮ್ಗೆ. ಆದ್ರೆ ನೀವು ಅದನ್ನ ಕೊಲೆ ಅಂತ ಪ್ರೂವ್ ಮಾಡೋದ್ರಲ್ಲಿ ವಿಫಲರಾಗಿ ಅದನ್ನ ಆಕ್ಸಿಡೆಂಟ್ ಅಂತ ಮಾಡಿ ತೋರಿಸಿದ್ರಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ರಕ್ಷಣೆಗೆ ಏನಾದ್ರೂ ನಿಲ್ಬೇಕು, ನಿಮ್ಮ ಪರವಾಗಿ ನಿಲ್ಬೇಕಂದ್ರೆ ಇದು ಹಿಂದೂ ಸಮಾಜದ ಭಟ್ಕಳದಲ್ಲಿ ಇರ್ತದೆ ಅನ್ನೋದು ನೆನಪಿರ್ಲಿ. ನೀವು ಅನಗತ್ಯವಾಗಿ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕುವಂಥದ್ದು 107, 110 ಇಂಥದೆಲ್ಲ ಹಾಕುವಂಥದ್ದು ಈ ಪ್ರವೃತ್ತಿ ಬಿಡಿ. ನಿಮ್ಮ ಮಾಡ್ಲಿಕ್ಕೆ ಭಟ್ಕಳದಲ್ಲಿ ಅಸಂಖ್ಯಾತ ಕೆಲಸಗಳಿವೆ.
ಬೇರೆ ಬೇರೆ ಇಲ್ಲಿಗಲ್ ಕೆಲಸ ಅವರನ್ನು ನೀವು ರಾಜ ಮರ್ಯಾದೆ ಕೊಟ್ಟು ಮಾತಾಡ್ತೀರಿ, ಅವರನ್ನ ರಾಜ ಮರ್ಯಾದೆಯಿಂದ ನೋಡ್ತೀರಿ. ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ಮುಖಂಡರನ್ನ ನೀವು ತಾತ್ಸಾರದಿಂದ ನೋಡ್ತಾ ಇದ್ರಿ. ಇವತ್ತೇನಾದ್ರೂ ಹಿಂದೂ ಮುಖಂಡರ ಅಥವಾ ಕಾರ್ಯಕರ್ತರು ನಿಮ್ಮೊಟ್ಟಿಗೆ ಮೃದು ಧೋರಣೆಯಿಂದ ಅಥವಾ ಗೌರವದಿಂದ ನಡ್ಕೊಳ್ತಿದ್ದಾರೆ ಅಂದ್ರೆ ಅದನ್ನ ನೀವು ವೀಕ್ನೆಸ್ ಅಂತ ತಿಳ್ಕೊಳ್ಬೇಡಿ. ಹಿಂದೂ ಸಮಾಜ ಇದಕ್ಕೂ ಮೊದಲು ಪ್ರತಿಭಟನೆ ಮೂಲಕನೇ ಇಲ್ಲಿ ಅಸ್ತಿತ್ವವನ್ನು ಕಂಡುಕೊಂಡಿದೆ. ಮುಂದಿನ ದಿನಗಳಲ್ಲಿ ಇದು ಅನಿವಾರ್ಯ ಆಗ್ಬಹುದು ಅನ್ನೋದನ್ನ ಎಚ್ಚರಿಕೆ ನಾನು ನೀಡ್ತಾ ಇದ್ದೀನಿ ಈ ಒಂದು ಇದ್ರ ಮೂಲಕ. ಅದೇ ರೀತಿ ಈ ಒಂದು ನಮ್ಮ ನೇಹಾ ಏನು ಯುವತಿ ಇದ್ದಾಳೆ, ಅವಳ ಮೇಲೆ ಆದಂತ ಪ್ರಕರಣವನ್ನ ನಾವು ಗಂಭೀರವಾಗಿ ಪರಿಗಣಿಸ್ತೇವೆ. ಮುಂದಿನ ದಿನಗಳಲ್ಲಿ ಇವಳ ಮೇಲೆ ಈ ಒಂದು ಕೃತ್ಯ ಮಾಡೋದು ಅಂತ ಗಲ್ಲಿಗೇರಿಸಬೇಕು. ಇಲ್ಲ ಯೋಗಿ ಆದಿತ್ಯನಾಥ್ ಹೇಗೆ ಸರ್ಕಾರದ ಒಂದು ಪೊಲೀಸ್ ವ್ಯವಸ್ಥೆಯನ್ನು ಬಳಸ್ಕೊಂಡು ಅವರನ್ನು ಯಾವ ರೀತಿ ಹತ್ತಿಕ್ತಿದ್ದಾರೆ, ಆ ರೀತಿಯಲ್ಲಿ ಹತ್ತಿಕ್ಕುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡಬೇಕಿದೆ. ಮಾಡದಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಇದೇ ಇಂಥ ಪ್ರಕರಣಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಮುಳುವಾಗ್ತದೆ ಅನ್ನೋ ಒಂದು ಎಚ್ಚರಿಕೆಯನ್ನ ನಾನು ನೀಡ್ತಾ ಇದ್ದೇನೆ. ಅದೇ ರೀತಿ.
ಕಳೆದ ವಾರ, ಕಳೆದ 3-4 ದಿವಸದಿಂದ ಹುಬ್ಬಳ್ಳಿ ಅಮಾಯಕ ಹಿಂದೂ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವರ ಕೊಲೆ ತಮ್ಮೆಲ್ಲರೂ ಗೊತ್ತಿದೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹುಶಃ ಇಂಥ ಪ್ರಕರಣಗಳು ಅತ್ಯಂತ ಹೆಚ್ಚು ಆಗುವಂಥದ್ದು ತಾವೆಲ್ಲರೂ ನೋಡಿರ್ತಕ್ಕಂಥದ್ದು. ಕಳೆದ 5 ವರ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಶಾಸಕನಾಗಿದ್ದೆ. ಇಂಥ ಪ್ರಕರಣಗಳು ಅತ್ಯಂತ ಗಣನೀಯವಾಗಿ ಕೆಳಗಿಳಿದಿರ್ತಕ್ಕಂಥದ್ದು. ಈಗ ಕಳೆದ 8-9 ತಿಂಗಳಿಂದ ಇಂಥ ಕೊಲೆಗಳು ಇವತ್ತು ಅತ್ಯಂತ ಹೆಚ್ಚು ಆಗುವಂಥದ್ದು ತಾವೆಲ್ಲರೂ ನೋಡಿದ್ರಿ. ಇದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಇದನ್ನ ಸಂಪೂರ್ಣವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ನೇರವಾಗಿ ಸಿದ್ದರಾಮಯ್ಯ ಮತ್ತು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು DK Shivakumar ಇದಕ್ಕೆ ನೇರ ಹೊಣೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಯಾಕಂದ್ರೆ ಇದೇ ಪ್ರಕರಣ, ನೇಹ ಕೊಲೆ ಪ್ರಕರಣ ಏನಾದ್ರೂ ವಿಡಿಯೋ ಚಿತ್ರೀಕರಣ ಇಲ್ದಿದ್ರೆ ಖಂಡಿತ ಇದು ಕೊಲೆ ಅಲ್ಲ ಅಂತಕ್ಕಂಥ ಮಾತನ್ನ ಇದೇ ಸರ್ಕಾರ ಹೇಳುವಂತ ಕೆಲಸ ಮಾಡ್ತಿತ್ತು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಕಳೆದ ವಿಧಾನಸಭೆಯಲ್ಲಿ ಏನು ಕಲಾಪ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗೂ ಸಹ ಸರ್ಕಾರ ಏನ್ ಸಮರ್ಥನೆ ಮಾಡ್ಕೊಂಡಿತ್ತು, ಇದು ಹೇಳಿಲ್ಲ, ಈ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿತ್ತು. ಈಗೂ ಸಹ ಈ ವಿಡಿಯೋ ಚಿತ್ರೀಕರಣ ಇಲ್ದಿದ್ರೆ ನೇಹಾ ಕೊಲೆಯನ್ನ ಇದು ಕೊಲೆ ಅಲ್ಲ ಅಂತಕ್ಕಂಥ ಮಾತನ್ನ ಇದೇ ಸರ್ಕಾರ ಹೇಳ್ತಿತ್ತು. ಯಾಕಂದ್ರೆ ಈಗ ಈ ಸರ್ಕಾರ ದೇಶದ್ರೋಹಿಗಳಿಗೆ ಮತ್ತು ಇಂಥ ನೀಚ ಕೆಲಸ ಮಾಡುವಂತವರಿಗೆ ಸಂಪೂರ್ಣ ಸಹಕಾರ ಕೊಡುವಂತ ಕೆಲಸ, ಸಮರ್ಥನೆ ಮಾಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ಖಂಡನೀಯ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ವಿರೋಧ ಮಾಡುವಂತ ಕೆಲಸ ಮಾಡ್ತದೆ. ಇದಕ್ಕೆ ಜನರಿಗೆ ನ್ಯಾಯ ಯಾವ ರೀತಿ ಕೊಡಬೇಕು, ಭಾರತೀಯ ಜನತಾ ಪಾರ್ಟಿ ಅವ್ರ ಜೊತೆ ನಿಂತ್ಕೊಳ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ನಾನು ಈಗಾಗಲೇ ಇವತ್ತು ವಿಶ್ವ ಹಿಂದೂ ಪರಿಷತ್ ಮೂಲಕ AC ಅವ್ರಿಗೆ ಮನವಿ ಕೊಡುವಂತ ಕೆಲಸ ಇವತ್ತು ನಾವೆಲ್ಲ ಕಾರ್ಯಕರ್ತರು ಸೇರಿ ಮಾಡುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಎಸಿಯವರ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನ ನೀಡ್ತಾ ಇದ್ದೇವೆ. ಈ ಮನವಿಯನ್ನ ಓದಿ ಹೇಳ್ತಾ ಇದ್ದೇನೆ.
Namma RK TV, ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.